Prasthutha News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಇವತ್ತು ನಮ್ಮ ಜೊತೆಗಿರುವುದು ಸಣ್ಣ ವಯಸ್ಸಿನಲ್ಲಿ ಅದ್ಭುತ ಸಾಧನೆ ಮಾಡಿದಂತಹ ಒಬ್ಬಳು ಸಾಧಕಿ ರಿತುಪರ್ಣ. ತನ್ನ 20ನೇ ವಯಸ್ಸಿನಲ್ಲಿ ಕಲಿಯುತ್ತಿರುವಾಗಲೇ ವಿಶ್ವದ ಅತಿ ಪ್ರಸಿದ್ಧ ಬ್ರ್ಯಾಂಡ್ ಆದ ರೋಲ್ಸ್ ರಾಯ್ಸ್ನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದಾರೆ. ದಕ್ಷಿಣ Kannada ದ ಮಂಗಳೂರಿನಲ್ಲಿ ವಾಸಿಸುತ್ತಿರುವ ಇವರು ಇದೀಗ ಕರ್ನಾಟಕಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅವರ ಈ ಅಚೀವ್ಮೆಂಟ್ ಬಗ್ಗೆ ಬನ್ನಿ ತಿಳ್ಕೊಳ್ಳೋಣ.
ತುಂಬ ಖುಷಿ ಆಗ್ತಾ ಉಂಟು ಸರ್. ಇಂಥ ಸಮಯದಲ್ಲಿ ಯಾವ ಇಂಜಿನಿಯರಿಂಗ್ ಮಾಡಿ ಆದಮೇಲೆ ಸಹ ಕೆಲಸ ಸಿಗ್ತಾ ಇಲ್ಲ, ಅಂಥ ಸಮಯದಲ್ಲಿ ನನಗೆ ಕೆಲಸ ಸಿಕ್ಕಿರೋದು ತುಂಬ ಖುಷಿ ಆಗ್ತಾ ಉಂಟು, ಹೆಮ್ಮೆ ಕೂಡ ಆಗ್ತಾ ಉಂಟು.
ಓಕೆ, ಹೇಗೆ ಇದರ ಪ್ರಾಸೆಸ್ ಹೇಗೆ?
ಪ್ರಾಸೆಸ್ ಅಂತ ಹೇಳಿದರೆ, ನಾನು ಫಸ್ಟ್ ಇಯರಿಂದ ಕೂಡ ನಾನು ಇಂಜಿನಿಯರಿಂಗಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೆ. ಮತ್ತು ನಾನು ಓದ್ತಾ ಇರೋದನ್ನು ನಾನು ಪ್ರಾಕ್ಟಿಕಲಾಗಿ ಸ್ಕಿಲ್ಸನ್ನು ಅಪ್ಲೈ ಮಾಡ್ತಾಯಿದ್ದೆ. ಸೊ ಸ್ಕಿಲ್ಸ್ ಅಪ್ಲೈ ಮಾಡ್ತಾ ಇದ್ದದ್ರಿಂದ ನನಗೆ ತುಂಬ ಪ್ರಾಜೆಕ್ಟ್ ವರ್ಕ್ಸ್ ಎಲ್ಲ ಮಾಡ್ತಾಯಿದ್ದೆ. ಸೊ ನನ್ನ ಸೀನಿಯರ್ಸ್ ಒಟ್ಟಿಗೆ ಎಲ್ಲ ಟಚಲ್ಲಿ ಇರ್ತಾಯಿದ್ದೆ. ಇದರಿಂದ ನನಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಮತ್ತು ನಾನು ಪ್ರಾಸೆಸ್ ಅಪ್ಲೈ ಮಾಡಿದಂತ ಹೇಳಿದರೆ, first year ending second year ರಜೆ ಇರುವಾಗ ಸೆಕೆಂಡ್ ಇಯರ್ ಸ್ಟಾರ್ಟಿಂಗಲ್ಲೇ ಅಪ್ಲೈ ಮಾಡಿರೋದು. ಮತ್ತು ಇಂಟರ್ನ್ಶಿಪ್ಪಿಗಂತ ಅಪ್ಲೈ ಮಾಡಿದ್ದು. ಇಂಟರ್ನ್ಶಿಪ್ ಸೆಲೆಕ್ಟ್ ಆದಮೇಲೆ ಒಂದು ಸ್ವಲ್ಪ ಟಾಸ್ಕ್ ಎಲ್ಲ ಇತ್ತು, ತುಂಬ ಕಷ್ಟ ಆಗಿತ್ತು. ನಾನು ಓದ್ತಾ ಇರೋದ್ರಿಂದ ನನಗೆ ಅದು ಟಾಸ್ಕ್ ಎಲ್ಲ ಎಂತ ಮಾಡಬೇಕಂತ ಎಂಥ ಐಡಿಯಾನೇ ಇರಲಿಲ್ಲ, ತುಂಬ ಕಷ್ಟ ಇತ್ತು. ಹೇಗೋ ಬೇರೆಯವ್ರ ಹತ್ರ ಎಲ್ಲ ಕೇಳಿ, ಮತ್ತು ನಾನು ನನ್ನ ಓನ್ ಪರಿಶ್ರಮ, ಹಾರ್ಡ್ ವರ್ಕ್, ಬುಕ್ಸನ್ನೆಲ್ಲ ರೆಫರ್ ಮಾಡಿ, ಕಂಪ್ಯೂಟರ್ ವೀಡಿಯೋಸ್ ಎಲ್ಲ ನೋಡಿ ಟಾಸ್ಕನ್ನು ಬೇಗ ಬೇಗ ಮುಗಿಸ್ತಾ ಇದ್ದೆ. ಅದು ಸಹ ಟೈಮ್ ಲಿಮಿಟ್ ಇರ್ತಾಯಿತ್ತು. ಅದು ಮುಗಿಸಿ ನೆಕ್ಸ್ಟ್ ಇಂಟರ್ನ್ಶಿಪ್ಪಲ್ಲಿ ನಾನು ಒಳ್ಳೆ ಕೆಲಸ ಮಾಡಿದ್ರಿಂದ ತುಂಬ ಗುಡ್ ಪರ್ಫಾರ್ಮೆನ್ಸ್ ಇದ್ದ ಪರ್ಫಾರ್ಮರ್ ಅಂತ ಹೇಳಿ ನನಗೆ ಪ್ರೀ ಪ್ಲೇಸ್ಮೆಂಟ್ ಆಫರ್ ಸಿಕ್ಕಿತು.
ಇಂಥ ಒಂದು ಅದು ಹೊಸ ಒಂದು ಕಂಪನಿ ಮಂಗಳೂರಿನ ಒಬ್ಬರನ್ನ ಕಾಂಟ್ಯಾಕ್ಟ್ ಆಗಬೇಕಾದ್ರೆ ಅಥವಾ ನೀವು ಅವರನ್ನು ಕಾಂಟ್ಯಾಕ್ಟ್ ಆಗಬೇಕು, ಅದನ್ನು ಹೇಗೆ ನೀವು ಸಾಧಿಸ್ಕೊಂಡ್ರಿ?
ಹೌದು, ನಾನು ಫಸ್ಟ್ ಆಫ್ ಆಲ್ ಇವರನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದಂತ, ನನಗೆ ತುಂಬ ಕಾರ್ಸ್ ಎಲ್ಲ ತುಂಬ ಇಷ್ಟ. ಸೊ ನಾನು ಮರ್ಸಿಡೀಸೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮರ್ಸಿಡೀಸಲ್ಲಿ ನನಗೆ ಕೆಲವರು ಪರಿಚಯ ಇದ್ದರು ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ಸ್ ಲಿಂಕ್ಡಿನಲ್ಲಿ ಎಲ್ಲ ನಾನು ಮೆಸೇಜ್ ಮಾಡ್ತಾಯಿದ್ದೆ. ಸೊ ಅದರಿಂದ ನನಗೆ ಕೆಲವರು ಪರಿಚಯ ಇದ್ದರು. ಬಟ್ ರಾಲ್ಸ್ ರಾಯ್ಸಲ್ಲಿ ನನಗೆ ಇಲ್ಲಿ ಯಾರು ಸಹ ಪರಿಚಯ ಇರಲಿಲ್ಲ. ಮತ್ತು ನಾನು ಅವರ ವೆಬ್ಸೈಟಿಗೆ ಹೋಗಿ ಅವರ ಕರಿಯರ್ ಪೋರ್ಟಲ್ಸಿಗೆಲ್ಲ ಹೋಗಿ ನೋಡ್ತಾ ಇದ್ದೆ ಹೇಗೆ ಅಪ್ಲೈ ಮಾಡೋದಂತ. ಮತ್ತು ಹಾಗೆ ಅಪ್ಲೈ ಮಾಡಿ ನನಗೆ ಇಂಟರ್ನ್ಶಿಪ್ ಸಿಕ್ಕಿರುವಂಥದ್ದು.
ರೋಲ್ಸ್ ರಾಯ್ಸ್ ಕಂಪನಿಯನ್ನೇ ನೀವು ಚೂಸ್ ಮಾಡಿದ್ದ ಅಥವಾ ಅವರು ನಿಮ್ಮನ್ನು ಚೂಸ್ ಮಾಡಿದ್ದ?
ಮೊದಲನೇದಾಗಿ ನಾನು ರಾಲ್ಸ್ ರಾಯ್ಸ್ ಅಂತ ಹೇಳಿದರೆ ಒಂದು ಡ್ರೀಮ್ ಕಂಪನಿ, ನಾನು ಅದನ್ನು ಚೂಸ್ ಮಾಡಿರೋದು. ಬಟ್ ಇಂಟರ್ನ್ಶಿಪ್ ಆದಮೇಲೆ ನನಗೆ ಪರವಾಗಿಲ್ಲ, ಬೇರೆ ಇಂಟರ್ನ್ಶಿಪ್ ಒಳ್ಳೆ ಕಂಪನಿಯಲ್ಲಿ ಮಾಡಿದರೆ ಎಲ್ಲಿ ಕೂಡ ನಾನು ಜಾಬಿಗೆ ಅಪ್ಲೈ ಮಾಡ್ಬೋದು, ಎಂಥ ಒಳ್ಳೆ ಸರ್ಟಿಫಿಕೇಟ್ ಇಟ್ಕೊಂಡು ಅಂತ ನನಗೆ ಇತ್ತು. ಅದಕ್ಕೆ ನಾನು ಇಂಟರ್ನ್ಶಿಪ್ಪಿಗೆ ಅಪ್ಲೈ ಮಾಡಿರೋದು. ಇಂಟರ್ನ್ಶಿಪ್ ಆದಮೇಲೆ ರಾಲ್ಸ್ ರಾಯ್ಸನ್ನು ನಾನು ಚೂಸ್ ಮಾಡಿದ್ದೆ, because ನಾನು ತುಂಬ ಒಳ್ಳೆ ಕೆಲಸ ಮಾಡಿದ್ದೇನೆ ಅಂತ ನನ್ನ ಮ್ಯಾನೇಜರ್ ಅವರೆಲ್ಲ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಮತ್ತು ನನ್ನ ಕಲೀಗ್ಸ್ ಅವರು ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ಈಗ ವರ್ಕ್ ಮಾಡ್ತಿದ್ದೀರಾ ಅಥವಾ ನಿಮಗೆ ತರಬೇತಿ ಆಗ್ತಿದ್ದೀರಾ? ಅದು ವರ್ಕ್ ಶೆಡ್ಯೂಲ್ ಹೇಗೆ ನಡ್ತಿದೆ? ಒಂದು ಸರಿ ಕಾಲೇಜ್ ಹೋಗ್ತಿದ್ದೀರಿ ಅಂತ ಹೇಳ್ತಿದ್ದೀರಿ, ಇನ್ನೊಂದು ಕಡೆ ಪ್ಲೇಸ್ಮೆಂಟ್ ಆಗಿದೆ, ಪ್ರೀ ಪ್ಲೇಸ್ಮೆಂಟ್ ಆಗಿದೆ, ಹೇಗೆ ಅದರದ್ದು ಏನು?
ಈಗ ಪ್ಲೇಸ್ಮೆಂಟ್ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೆ 4ನೇ ವರ್ಷ ಆದಮೇಲೆ, ಇಂಜಿನಿಯರಿಂಗ್ 4th year ಆದಮೇಲೆ ಆಗೋದು ಪ್ಲೇಸ್ಮೆಂಟ್ ಅಂತ ಹೇಳ್ತಾರೆ. ಅದು ನಾನು ಓದುವಾಗಲೇ ನನಗೆ ಆಗಿರೋದು, ಇಂಟರ್ನ್ಶಿಪ್ ಆದಮೇಲೆ ಸಿಕ್ಕಿರೋದು PPO, pre placement offer ಅಂತ. ಸೊ ನನಗೆ ಮುಂಚೆ ಆಗಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಇನಿಷಿಯಲಿ. ಇಂಟರ್ನ್ಶಿಪ್ ಮಾಡುವಾಗ ಸಹ ತುಂಬ ಟಾಸ್ಕ್ ಎಲ್ಲ ಇತ್ತು. ಮತ್ತು ಈಗ ಟ್ರೈನಿಂಗ್ ಪೀರಿಯಡ್ ಅಂತ ಆಗ್ತಾ ಉಂಟು. ಟ್ರೈನಿಂಗ್ ಪೀರಿಯಡ್ ಅಂತ ಹೇಳಿದರೆ ರಾತ್ರಿ USA, ಇದು UK based company, ಆದರೆ ನನ್ನ ಆಫೀಸ್ ಇರೋದು USA. ನಾನು ಜೆಟ್ ಇಂಜಿನ್ಸ್ ಮ್ಯಾನುಫ್ಯಾಕ್ಚರಲ್ಲಿ ವರ್ಕ್ ಮಾಡೋದು, ಕಾರ್ ಇಂಜಿನ್ಸಲ್ಲಿ ಅಲ್ಲ. ಸೊ ಇದು ಜೆಟ್ ಇಂಜಿನ್ಸ್ ಮ್ಯಾನುಫ್ಯಾಕ್ಚರ್ ಇರೋದು USA, ಟೆಕ್ಸಸಲ್ಲಿ ಇರೋದು. ನಾನು ರಾತ್ರಿ ಎಲ್ಲ ಕೆಲಸ ಮಾಡಿ ಒಂದು 12 ಗಂಟೆಗೆ ಶುರು ಆಗ್ತದೆ, ಕೆಲವೊಮ್ಮೆ 11:30ಗೆ ನಮಗೆ ಮೀಟಿಂಗ್ಸ್ ಎಲ್ಲ ಇರ್ತದೆ. ರಾತ್ರಿ 12 ಗಂಟೆಯಿಂದ ಮಾರ್ನಿಂಗ್ 6:30 7 ತನಕ ಆಗ್ತದೆ ನನ್ನದು ಕೆಲಸ. ಕಂಟಿನ್ಯೂಸ್ ನೈಟೆಲ್ಲ ವರ್ಕ್ ಮಾಡ್ತೇನೆ. ಮತ್ತು ಮಾರ್ನಿಂಗ್ 8:30ಯಿಂದ ನನಗೆ ಕ್ಲಾಸ್ ಇದು ಸ್ಟಾರ್ಟ್ ಆಗ್ತದೆ. ಕೆಲವೊಮ್ಮೆ ಕ್ಲಾಸಿಗೆ ಅಷ್ಟು ಬೇಗ ಹೋಗ್ಲಿಕ್ಕೆ ಆಗೋದಿಲ್ಲ, because ನನಗೆ ನಿದ್ರೆ ಇರೋದಿಲ್ಲ ಅಲ್ಲ. ಒಂದು ನಾನು ಫಸ್ಟ್ ಅವರೆಲ್ಲ ಬಂಕ್ ಮಾಡಿ ಹೋಗುವಂಥದ್ದು. ಬಟ್ ನನಗೆ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಸಹ್ಯಾದ್ರಿ ನಮ್ಮ ಕಾಲೇಜ್, ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು 8:30ಯಿಂದ 5:30 ತನಕ ನಾನು ಕ್ಲಾಸ್ ಕೇಳ್ತೇನೆ. ಮತ್ತು ವಾಪಸ್ ಮನೆಗೆ ಬಂದು ಒಂದೆರಡು ಗಂಟೆ ನಿದ್ರೆ ಮಾಡಿ ಮತ್ತೆ ನಾನು ವಾಪಸ್ ನನ್ನ ಟ್ರೈನಿಂಗ್ ಇದಕ್ಕೆ ಇದು ಮಾಡ್ತೇನೆ.
ಒಂದು ಕಡೆ ಕಲಿತಿದ್ದೀರಾ, ಇನ್ನೊಂದು ಕಡೆ ವರ್ಕ್ ಮಾಡ್ತಿದ್ದೀರಾ. ಹೀಗಿರುವಾಗ ನಿಮ್ಮ ಮನೆಯವರ ಸಪೋರ್ಟ್ ಇದಕ್ಕೆ ಯಾವ ರೀತಿ ನಿಮಗೆ ಮುಖ್ಯ ಆಗುತ್ತೆ? ಯಾವ ರೀತಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ?
ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ನನ್ನ ಅಪ್ಪ ಅಮ್ಮ ಮತ್ತು ನನ್ನ ತಂಗಿ ಸಹ. ನನ್ನ ತಂಗಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾಳೆ ಅಂತ. ಅವಳು ಈಗ ಸೆಕೆಂಡ್ PU ಓದ್ತಾ ಇದ್ದಾಳೆ. ಅವಳಿಗೆ ಸಹ ಓದಲಿಕ್ಕೆ ತುಂಬ ಇರ್ತದೆ. ಸೊ ಅವಳು ವಾಪಸ್ ಬಂದು ಮತ್ತೆ ನನಗೆ ಕೇಳ್ತಾಳೆ, ನನಗೆ ತುಂಬ ಸ್ಟ್ರೆಸ್ಸೆಲ್ಲ ಆಗಿರ್ತದಲ್ಲ, ಅವಳು ಬಂದು ಕೇಳ್ತಾಳೆ, ಅಕ್ಕ ಯಾಕೆ ನಾನು ಸಪ್ಪೆ ಇರ್ತೇನೆ ಕೆಲವೊಮ್ಮೆ, ಯಾಕೆ ಎಂತಾಯಿತು ಕೇಳ್ತಾಳೆ, ನನ್ನ ಹತ್ರ ಕ್ವೆಶನ್ ಮಾಡ್ತಾಳೆ. ಮತ್ತು ನಾವಿಬ್ಬರು ಮಾತಾಡ್ತೇವೆ ತುಂಬ. ನನಗೆ ಅದು ಸಹ ಒಂದು ಇಂಪಾರ್ಟೆಂಟ್. ನನಗೆ ಅಷ್ಟೊಂದು ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಸ್ವಲ್ಪ ಕಡಿಮೆ ಇರೋದು. ಬಟ್ ನನಗೆ ಫ್ಯಾಮಿಲಿ ಎಲ್ಲ ನನ್ನ ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ನೈಟ್ ಆಗಿರೋದ್ರಿಂದ ನಾನು ಟ್ರೈನಿಂಗ್ ಮಾಡುವಾಗೆಲ್ಲ ಅಪ್ಪ ಅಮ್ಮ ಎದ್ದು ಬಂದು ನೋಡ್ತಾ ಇರ್ತಾರೆ, ಮಲಗಿದ್ದಾಳ, ಓ ಕೆಲಸ ಮಾಡ್ತಾ ಇದ್ದಾಳೆ, ಓಕೆ. ಇಲ್ಲ ನಾನು ಮಲಗಿದ್ರೆ ನನ್ನ ಕೆಲಸಕ್ಕೆ ಅಡ್ಡಿ ಆಗ್ತದೆ, ಅದಕ್ಕೆ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ ಪ್ರತಿಯೊಂದು ವಿಷಯದಲ್ಲಿ.
ನಿಮ್ಮ ಏನೋ ಡಾಕ್ಟರ್ ಆಗುವ ಕನಸಿತ್ತಂತೆ, ಆಮೇಲೆ ಸಡನ್ಲಿ ಒಂದು ಶಿಫ್ಟ್ ಬಂತು, ಹೇಗೆ ಈ ಶಿಫ್ಟ್ ಹೇಗೆ?
ನನಗೆ ಡಾಕ್ಟರ್ ಆಗಬೇಕಂತ ನನ್ನದದು ಚೈಲ್ಡ್ಹುಡ್ ಡ್ರೀಮ್. ನಾನು ಸಣ್ಣ ಇರುವಾಗಿಂದ ಸಹ ನನ್ನ ಹತ್ರ ತುಂಬ ಡಾಕ್ಟರ್ ಸ್ಟೆಥೋಸ್ಕೋಪ್ ಸೆಟ್ ಎಲ್ಲ ಬರ್ತಾ ಇತ್ತಲ್ಲ, ಡಾಕ್ಟರ್ ಸೆಟ್, ಅದು ನನ್ನ ಮನೇಲಿ ತುಂಬಿ ತುಳುಕ್ತಾ ಇತ್ತು. ನನಗೆ ಆವಾಗ ಸಹ ಡಾಕ್ಟರ್ ಆಗಬೇಕು, ನಮ್ಮ ದೇಶದವರಿಗೆ ನಾನು ಅದರಿಂದ ಮಾತ್ರ ನಾನು ಏನಾದರೂ ಮಾಡ್ಬೋದಂತ ನನಗೆ ಆಗ ಮೈಂಡ್ ಸೆಟ್ ಇತ್ತು. ಮತ್ತು ನನಗೆ ಡಾಕ್ಟರ್ ತುಂಬ ಇಷ್ಟ ಅಂತ ಹೇಳಿದ್ರೆ ನಾವು ಬೇರೆಯವರಿಗೆ ಸರ್ವಿಸ್ ಮಾಡೋದಲ್ಲ, ನನಗೆ ಆ ರೀತಿ ಜಾಬ್ಸ್ ಇಷ್ಟ. ಮತ್ತು IAS, UPSC ಅದೆಲ್ಲ ಸಹ ನನಗೆ ತುಂಬ ಆಸೆ ಇತ್ತು, ಈಗ ಸಹ ಉಂಟು ಸದ್ಯಕ್ಕೆ. ಸೊ ನಾನು ಅಲ್ಲಿಂದ ನನಗೆ ಗೌರ್ಮೆಂಟ್ ಸೀಟ್ ಸಿಗದೇ ಇದ್ದ ಕಾರಣ ನನಗೆ ಪ್ರೈವೇಟ್ ಪೇಯ್ಡ್ ಸೀಟ್ ಸಿಕ್ಕಿತ್ತು. ಅದು ಆಲ್ಮೋಸ್ಟ್ ವರ್ಷಕ್ಕೆ 9-10 ಲಕ್ಷ ಇದ್ದಿತ್ತು ಫೀಸ್. ಮತ್ತು ನನ್ನ ಅಪ್ಪ ಹೇಳಿದರು, ಅಷ್ಟು ಫೀಸೆಲ್ಲ ತುಂಬ ಜಾಸ್ತಿ, ಅಂದರೆ ಜಾಸ್ತಿ ಅಂತ ಹೇಳಿದರೆ ತುಂಬ ಜಾಸ್ತಿ ಆಗ್ತದೆ. ಮತ್ತು ನಾನು ಸಹ ಯೋಚನೆ ಮಾಡಿದ್ದೆ, ಒಂದು ಪೇರೆಂಟ್ಸಿಗೆ ಯಾವತ್ತು ಸಹ ಬರ್ಡನ್ ಆಗಬಾರ್ದು ನಮ್ಮದು ಫೀಸಿಂದ. ಮತ್ತು MBBS ಮಾಡಿದರೆ ವ್ಯಾಲ್ಯೂ ಇರೋದಿಲ್ಲ. ಈಗ MBBS ಆದಮೇಲೆ MD ಸಹ ಮಾಡಬೇಕಾಗ್ತದೆ, ಮತ್ತು ಅದಕ್ಕೆ ನೀಟ್ PG, ಮತ್ತು ತುಂಬ ಲಾಂಗ್ ಪ್ರಾಸೆಸ್. ಮತ್ತು ನಾನು ಅರ್ನ್ ಮಾಡಿ ನನ್ನ ಪೇರೆಂಟ್ಸಿಗೆ ಬೇಗ ಕೊಡಬೇಕಾಗ್ತದೆ. ಅದಕ್ಕೆ engineering is a safer option ಅಂತ ಇಲ್ಲಿ ಬಂದದ್ದು. ಇಂಜಿನಿಯರಿಂಗ್ ಸೇರಲಿಕ್ಕೆ ಇಷ್ಟ ಇರಲಿಲ್ಲ, ಬಟ್ ಅಪ್ಪ ಹೇಳಿದ ತಕ್ಷಣ ನಾನು ಅಷ್ಟು ಯೋಚನೆ ಮಾಡಲಿಲ್ಲ, ಪರವಾಗಿಲ್ಲ ಹೋಗ್ತೇನೆ, ಇದಾದಮೇಲೆ UPSC ಏನಾದರೂ ಮಾಡ್ಬೋದು, ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿದಾರಲ್ಲ, ಅದಕ್ಕೆ ನಾನು ಸಹ ಅದೇ ಇದರಲ್ಲಿ ಬಂದೆ. ಮತ್ತು ಇದರಲ್ಲಿ ಸಹ ಕಂಪ್ಯೂಟರ್ ಸೈನ್ಸ್ ಅದೆಲ್ಲ ತುಂಬ ಜನ ಹೇಳಿದ್ರು, ಇವಳೆಂತ ಕಂಪ್ಯೂಟರ್ ಸೈನ್ಸ್ ಬದಲು ಇದೆಲ್ಲ ತಗೊಳ್ಳೋದು ಅಂತ. ಇಲ್ಲ ಪರವಾಗಿಲ್ಲ, ನಾನು ಬೇರೆ ಯುನೀಕಾಗಿ ಇರ್ತೇನೆ. ಈಗ ಸಹ ನಾನು ಎಲ್ಲರಿಗಿಂತ ಯುನೀಕ್ ಆಗಿದ್ದ ಕಾರಣ ನನಗೆ ರೋಲ್ಸ್ ರಾಯ್ಸಲ್ಲಿ ಜಾಬ್ ಸಿಕ್ಕಿದೆ ಅಂತ ಹೇಳ್ತೇನೆ.
ತಂದೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ತಂದೆ ಅಂತ ಹೇಳಿದ್ರೆ ನನಗೆ ಆಲ್ಮೋಸ್ಟ್ ನನ್ನ ಅಪ್ಪ ರೋಲ್ ಮಾಡೆಲ್ ಇದ್ದಾಗೆ. ಈವನ್ ಅಮ್ಮ ಕೂಡ ತುಂಬ ನನ್ನನ್ನು ಸಪೋರ್ಟ್ ಮಾಡ್ತಾರೆ. ಆದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ತಂದೆ ಅಂದರೆ ಫೇವ್ರೇಟ್. ಅದಕ್ಕೆ ನನಗೆ ನನ್ನ ತಂದೆ ಬಗ್ಗೆ ಸ್ವಲ್ಪ ಜಾಸ್ತಿ ಹೇಳ್ಬೋದು ನನ್ನ ಎಲ್ಲ ಇಂಟರ್ವ್ಯೂಸಲ್ಲಿ. ಅಮ್ಮ ಸಹ ತುಂಬ ಲೈಕ್ ತುಂಬ ನನ್ನನ್ನು, ನಾನು ಈಗ ಏನಿದ್ದೇನೆ ಅದಕ್ಕೆಲ್ಲ ಕಾರಣ ನನ್ನ ಅಮ್ಮ ಅಂತ ಹೇಳ್ಬೋದು. Because ನನ್ನ ಅಮ್ಮ ತುಂಬ ನನ್ನನ್ನು ಸಣ್ಣ ಇರುವಾಗಿಂದ ಓದು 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 ಅಂತ ಎಷ್ಟು ಲೈಕ್ ಪ್ರೆಷರೈಸ್ ಆಗ ಪ್ರೆಷರೈಸ್ ಅಂತ ಫೀಲ್ ಆಗ್ತಾಯಿತ್ತು. ಬಟ್ ಅವರು ಹೇಳಿದ್ದೆಲ್ಲ ಒಳ್ಳೆಯದಕ್ಕೆ. ಈವನ್ ನಾನು ಟೆಂತಲ್ಲೆಲ್ಲ ನನ್ನದು ಅಂದರೆ ಸ್ವಲ್ಪ ಈಗ ಸ್ವಲ್ಪ ಜಾಲಿ ಮಾಡು ಅಂತ ಹಾಗೆ ಮೂಡಲ್ಲಿದ್ದೆ. ಬಟ್ ನನ್ನ ಅಮ್ಮ ಹೇಳ್ತಾಯಿದ್ರು ಓದು, ಓದ್ರಿಂದ ಎಜುಕೇಷನ್ is everything ಅಂತೆಲ್ಲ ಹೇಳ್ತಾಯಿದ್ರು. ಸೊ ನನ್ನ ಅಪ್ಪ ಅಮ್ಮ ಇಬ್ಬರು ಸಹ ನನ್ನನ್ನು ತುಂಬ ಇದು ಮಾಡಿದ್ದಾರೆ, ನನಗೆ ಒಳ್ಳೆ ಸಂಸ್ಕಾರ ಎಲ್ಲ ಹೇಳಿಕೊಟ್ಟಿದ್ದಾರೆ.
ಒಳ್ಳೆ ಸಂಸ್ಕಾರ ಅಂತ ಹೇಳುವಾಗ ನನಗೆ ಕೇಳಬೇಕನ್ಸುತ್ತೆ, ತುಂಬ ಚೆನ್ನಾಗಿ Kannada ಮಾತಾಡ್ತೀರಿ ನೀವು. ಹೇಗೆ ಅದು Kannada ಅಂದರೆ ಈಗಿನ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ, ನೀವು ಕೂಡ ಇಂಗ್ಲೀಷ್ ಮೀಡಿಯಮ್ ಅಂತ ಅನ್ಕೊಳ್ತೀನಿ, ಒಂದೊಂದು ಇಂಗ್ಲೀಷ್ ಮೀಡಿಯಮ್ ಇರ್ತಾರೆ, ಹೊರಗೆ ಫ್ರೆಂಡ್ಸ್ ಎಲ್ಲ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಬಟ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಿ. ನಿಮ್ಮೊಂದು ಕನ್ನಡತಿ ಅಂತ ನಿಮ್ಮನ್ನು ಪರ್ಫೆಕ್ಟ್ ಆಗಿ ಹೇಳ್ಬೋದು. ಹೇಗೆ Kannada ಹೇಗೆ ಇಷ್ಟು ಫ್ಲೂಯೆಂಟ್ ಆಗಿ ಬರುತ್ತೆ ನಿಮಗೆ?
Kannada ಅಂತ ಹೇಳಿದರೆ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಮಂಗಳೂರಲ್ಲಿ ಹುಟ್ಟು, ಮತ್ತು ಈಗ ಸದ್ಯಕ್ಕೆ ಇರೋದು ಕೂಡ ಮಂಗಳೂರಲ್ಲಿ. ನಂದು ಅಜ್ಜಿ ಮನೆ ಬಂದು ತೀರ್ಥಹಳ್ಳಿಯಲ್ಲಿ, ಆದರೆ ನಾನು ಇರೋದೆಲ್ಲ ಇಲ್ಲಿ ಅಲ್ಲ. ಅದಕ್ಕೆ ನನ್ನ ಮನೆಯಲ್ಲೆಲ್ಲ ಕನ್ನಡವೇ ಮಾತಾಡೋದು. ನಾವು Kannada ಸ್ವಲ್ಪ ಇಂಗ್ಲೀಷ್ ಮಿಕ್ಸ್ ಮಾಡ್ತೇನೆ ಅಲ್ಲಿ ಇಲ್ಲಿ, ಆದರೆ ಸಹ ನನಗೆ Kannada ತುಂಬ ಇಷ್ಟ. ನಾನು ಸ್ಕೂಲ್ ಲೈಫಿಂದ ಸಹ ನನಗೆ ಇದು ಕವಿತೆ ಕವನಗಳನ್ನು ಬರೆಯೋದು, ಮತ್ತು ನಾನು ಪ್ರತಿಯೊಂದು ಪ್ರಬಂಧ ಸ್ಪರ್ಧೆಯಲ್ಲೆಲ್ಲ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್, ನನಗೆ ಪ್ರೈಸ್ ಸಿಗಲಿಲ್ಲ ಅಂದರೆ ಅದೇನೋ ಮಿಸ್ಸಿಂಗ್ ಅಂತ ಫೀಲ್ ಆಗ್ತಾಯಿತ್ತು. ಮತ್ತು ನನಗೆ ಸ್ಪೀಚ್ ಮಾಡೋದು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ನನಗೆ Kannada ಇಂಗ್ಲೀಷ್ ಮೇಲೆ ತುಂಬ ಹೋಲ್ಡಿಂಗ್ ಉಂಟು. ಅದಕ್ಕೆ ನನಗೆ ತುಂಬ ಇಷ್ಟ ಲ್ಯಾಂಗ್ವೇಜ್.
ಇದಕ್ಕಿಂತ ಮುಂಚೆ ನಿಮ್ಮದು ಏನೋ ನಿಮಗೆ ಬೆಸ್ಟ್ ಸ್ಟೂಡೆಂಟ್ಸ್ ಅವಾರ್ಡ್ ಸಿಕ್ತು, ಆಮೇಲೆ ತುಂಬ ರೆಕಗ್ನೈಸ್ ನಿಮಗೆ ಸಿಕ್ತು, ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದರೆ?
ಇಂಜಿನಿಯರಿಂಗ್ ಫಸ್ಟ್ 2-3 ತಿಂಗಳು ನಾನು ಹೋಗಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ನಾನು ಅಪ್ಪ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಎಂತಕ್ಕೆ ಆದರೂ ಕಾಲೇಜಿಗೆ ಹೋಗ್ತೇನೆ, ನನಗೆ ಅಲ್ಲಿ ಒಂದು ಸಹ ಫ್ರೆಂಡ್ಸ್ ಇಲ್ಲ. ಮತ್ತು ನಾನು ಓದಿದ್ದೆಲ್ಲ ಗರ್ಲ್ಸ್ ಸ್ಕೂಲಲ್ಲಿ, ಸೆಂಟ್ ಆಗ್ನೆಸ್ PU ಮತ್ತು ಸ್ಕೂಲ್ CBSEಯಲ್ಲಿ.
ಫುಲ್ ಗರ್ಲ್ಸ್ ಸ್ಕೂಲಿಂದ ಓದಿ ನಮ್ಮ ಬ್ರ್ಯಾಂಚಲ್ಲಿ ಕಡಿಮೆ ಗರ್ಲ್ಸ್ ಇರೋದು, total 6 to 7 member girls. ಅದು ಸಹ ಫಸ್ಟ್ ಮಂತಲ್ಲಿ ಯಾರು ಸಹ ಕಾಲೇಜಿಗೆ ಬರ್ತಾ ಇರಲಿಲ್ಲ ಗರ್ಲ್ಸಲ್ಲಿ. ನಾನು ಎಂತ 3-4 ಜನ ಹುಡುಗಿಯರಿದ್ದಾರೆ, ಬರೀ ಹುಡುಗರು, ಹೇಗೆ ಮಾತಾಡೋದು, ಫೇಸ್ ಮಾಡೋದು ಸಹ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು, ಅದು ಭಯ ಆಗ್ತಾಯಿತ್ತು. ಆದರೆ ಸಹ ನಾನೆಲ್ಲ ಫೇಸ್ ಮಾಡ್ತಾ ಬಂದೆ. ಮತ್ತು ನನಗೆ ಟೀಚರ್ಸ್ ಸಹ್ಯಾದ್ರಿಯಲ್ಲಿ ಸಹ ನನ್ನ ಫಸ್ಟ್ ಇಯರ್ ಫ್ಯಾಕಲ್ಟಿ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಭಯ ಪಡಬೇಡ, ನಿನ್ನ ನೋಡಿದರೆ ನನಗೆ ತುಂಬ ಖುಷಿ ಆಗ್ತದೆ, ತುಂಬ ಇನ್ಸ್ಪೈರಿಂಗ್ ಆಗಿದೆ. ಫಸ್ಟ್ ಇಯರಲ್ಲಿ ನಾನು ತುಂಬ ಯಾವಾಗ ಸಹ ಆ್ಯಕ್ಟಿವ್, ನಾನು ಕಾಲೇಜಲ್ಲಿ ಎಲ್ಲ ತುಂಬ, ಮನೆಯಲ್ಲಿ ಕೂಡ ಆ್ಯಕ್ಟಿವ್, ನಾನು ಯಾವಾಗ ಸಹ ಮಾತಾಡಿಕೊಂಡು ಆರಾಮಾಗಿರ್ತೇನೆ. ಸೊ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಕಾಲೇಜಲ್ಲಿ, ತುಂಬ ಇದು ಮಾಡ್ತಾಯಿದ್ರು. ಮತ್ತು ನನ್ನ ಇದು ಅಚೀವ್ಮೆಂಟ್ಸ್ ಬಗ್ಗೆ ಮಾತಾಡೋದಂತ ಹೇಳಿದ್ರೆ, ಫಸ್ಟ್ ಇಯರಲ್ಲಿ ನಾನು ಇನೆಕ್ಸ್ ಅಂತ ಹೇಳಿ ಇಂಟರ್ನ್ಯಾಷನಲ್ ಇನ್ನೋವೇಷನ್ ಎಕ್ಸ್ಪೋ ಗೋವಾದಲ್ಲಿ ನಡೆದಿತ್ತು 2022 ಮೇ ಬಿ, ಹಾಂ 2022. ಅದರಲ್ಲಿ ಸಿಂಗಾಪುರ್ ತುಂಬ ಕಂಟ್ರಿ ಇತ್ತು, ಸಿಂಗಾಪುರ್, ಜಪಾನ್ ಅಂತ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಕಂಟ್ರಿ ಒಟ್ಟಿಗೆ ನಾನು ನಮ್ಮ ಕರ್ನಾಟಕದಿಂದ ನಾನು ರೆಪ್ರೆಸೆಂಟ್ ಮಾಡಿದ್ದು. ಸೊ ಅದರಲ್ಲಿ ನಾವು ನಮ್ಮ ಟೀಮ್, ನಾನು ಮತ್ತು ನನ್ನ ಇಬ್ಬರು ಫ್ರೆಂಡ್ಸ್, ಒಂದು ಗೋಲ್ಡ್ ಮತ್ತು ಒಂದು ಸಿಲ್ವರ್ ಮೆಡಲನ್ನು ನಮ್ಮ ಕರ್ನಾಟಕಕ್ಕೆ ತಂದುಕೊಟ್ಟಿದ್ದು.
ಓಕೆ, ಕವನ ಅಂತ ಹೇಳಿದ್ರಿ. ನಮಗಾಗಿ ನಿಮಗೆ ಈಗ ಸಡನ್ಲಿ ನೆನಪಿಗೆ ಬರುವ ಒಂದು ಕವನ ಆಗಲಿ ಅಥವಾ ಏನೊಂದಾಗಲಿ Kannada ದ ಅಭಿಮಾನಕ್ಕಾಗಿ ಹೇಳ್ಬೋದಾ? ಓಕೆ, ನೆನಪಾಗೋದಾದರೆ ಅಂದರೆ
ಕವನ ನೆನಪಾಗ್ತಿಲ್ಲ ಸರ್.
ಓಕೆ, ಕವಿಗಳಾಗಲಿ ಸಾಹಿತಿಗಳಾಗ್ಲಿ ಬಗ್ಗೆ.
ನಾನು ಹುಟ್ಟಿ ಬೆಳೆದಿರೋದು ಮಂಗಳೂರಾದರೆ ಸಹ ನನಗೆ ಇರೋದು ನನ್ನ ಅಜ್ಜಿ ಮನೆ ಎಲ್ಲ ನಂದು ತೀರ್ಥಹಳ್ಳಿ. ಹಾಗೆ ನನಗೆ ಕುವೆಂಪು ಅವರದ್ದು ಈವನ್ ಆ ಕವಿ ಮನೆ ಎಲ್ಲ ತುಂಬ ಇಷ್ಟ. ನನ್ನ ಅಪ್ಪ ಅಮ್ಮನ ಹತ್ರ ಹೇಳ್ತಾ ಇರ್ತೇನೆ, ನಾನು ಊರಿಗೆ ಹೋದರೆ ಹೇಳ್ತಾ ಇರ್ತೇನೆ ನನಗೆ ಕವಿ ಮನೆಗೆ ಹೋಗ್ಬೇಕು, ಅದು ಪ್ಲೇಸ್ ಕುತ್ಕೊಂಡು ನನಗೆ ಅಲ್ಲಿ ಕವನ ಬರಿಬೇಕಂತ ಫೀಲ್ ಆಗ್ತದೆ. ನಾನು ಎಷ್ಟೋ ಕವನಗಳನ್ನು ಬರೆದು ನಮ್ಮ ಕಾಲೇಜ್ ಮ್ಯಾಗ್ಝಿನಲ್ಲಿ ಅರ್ಧಕ್ಕರ್ಧ ನನ್ನದೇ ಕವನ ಇತ್ತು ಕಾಲೇಜ್ ಮ್ಯಾಗ್ಝಿನಲ್ಲಿ. ಸೊ ನನಗೆ ತುಂಬ ಖುಷಿ ಆಗ್ತದೆ.
ನಿಮ್ಮ ವಿಷಯ ಕೇಳುವಾಗ ನಮಗೆ ತುಂಬ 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 ಖುಷಿ ಆಗ್ತಾ ಇದೆ. ಬಾಲ್ಯದಿಂದಲೂ ನೀವು ಒಂದು ಇನ್ಸ್ಪಿರೇಷನ್ ಆಗಿ ತೆಗೆದಂತಹ ಒಂದು ವ್ಯಕ್ತಿಯ ಬಗ್ಗೆ ನೀವು ಹೇಳ್ಬೋದು, ಇನ್ಸ್ಪಿರೇಷನ್ ಆಗಿ.
ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ನನ್ನ ಲೈಫಲ್ಲಿ ಬಂದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಾನು ಅವರಲ್ಲಿ ಒಂದೊಂದು ಕ್ವಾಲಿಟಿಯನ್ನು ನಾನು ಇನ್ಸ್ಪಿರೇಷನ್ ಆಗಿ ತೆಗೆದಿದ್ದೇನೆ. ಮನೆಯಲ್ಲಿ ಹಿಡಿದು ನನ್ನ ಅಪ್ಪ ಅಮ್ಮ ಅಂತ ಹೇಳಿದರೆ ಅವರಿಂದ ಎಲ್ಲ ಡಿಸಿಪ್ಲಿನ್, ನನ್ನ ಅಪ್ಪ ಅಮ್ಮ ಒಂದು ಡಿಸಿಪ್ಲಿನ್ ಮತ್ತು ಪ್ರತಿಯೊಂದು ಇದನ್ನು ತೆಗೆದಿದ್ದೇನೆ. ನನ್ನ ತಂಗಿಯಿಂದ ಪೇಷನ್ಸ್, ಮತ್ತು ನಮ್ಮ ಫುಲ್ ಫ್ಯಾಮಿಲಿಯಿಂದ, ಮತ್ತು ನನ್ನ ಫ್ರೆಂಡ್ಸ್ ಅವರಿಂದ ಎಲ್ಲರಿಂದ ಒಂದೊಂದು ಇನ್ಸ್ಪಿರೇಷನ್, ನನ್ನ ಟೀಚರ್ಸ್ ಪ್ರತಿಯೊಬ್ಬರು ನನ್ನ ಇನ್ಸ್ಪಿರೇಷನ್. ನನ್ನ ಲೈಫಲ್ಲಿ ಏನಾಗಿದ್ದೇನೆ ಎಲ್ಲದಕ್ಕೆ ಸಹ ಟೀಚರ್ಸ್, ಫ್ರೆಂಡ್ಸ್, ಫ್ಯಾಮಿಲಿಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಒಂದು ಸಣ್ಣ ವಯಸ್ಸು, ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀರಿ. ಆ ಮುಂದಿನ ಕನಸು ಏನು, ಮುಂದಿನ ಗುರಿ ಏನು, ಏಮ್ ಏನು ನಿಮ್ಮದು?
ನಂದು ಈಗ ನಾನು ಒಳ್ಳೆಯ ಜಾಬ್ ನನಗೆ ಹಾಗೆ ಸಿಕ್ಕಿದೆ ಇಂಥ ಸಣ್ಣ ವಯಸ್ಸಿನಲ್ಲಿ. ಬಟ್ ಇನ್ನೊಂದು 2-3 ವರ್ಷ ನಾನು US ಅಲ್ಲಿ ಕೆಲಸ ಮಾಡಿ ಮತ್ತು ವಾಪಸ್ ಇಂಡಿಯಾಕ್ಕೆ ಬಂದು ನನ್ನ ದೇಶದವರಿಗೆ, ನನ್ನ ಜನರಿಗೆ ಏನಾದರೂ ನನ್ನದಂಥ ಸ್ಟಾರ್ಟಪ್ ನಾನು ಸ್ಕೂಲ್ ಲೈಫಲ್ಲಿ ಸಹ ನಾನು ಮಾಡಿದ್ದೇನೆ. ಕಾಲೇಜ್ ಲೈಫಲ್ಲಿ, ಸ್ಕೂಲ್ ಲೈಫಲ್ಲಿ ಸಹ ನನಗೆ ಇತ್ತು ನನ್ನ ಜನರಿಗೆ ಏನಾದರೂ ಮಾಡಬೇಕು, ಅದಕ್ಕಾಗಿ ನಾನು MBBS ಅನ್ನು ಚೂಸ್ ಮಾಡಿದ್ದೆ. ಈಗ ಇಂಜಿನಿಯರಿಂಗ್ ಬಂದ ಮೇಲೆ ಸಹ ನನಗೆ ಅದೇ ಆಸೆ ಇತ್ತು, ನಮ್ಮ ರೈತರಿಗೆ ಏನಾದರೂ ಮಾಡಬೇಕಂತ. ನನಗೆ ನನ್ನ ಲೈಕ್ ನನ್ನ ಅಜ್ಜ ಅಜ್ಜಿ ಎಲ್ಲ ಮಾಡಿರೋದು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ನಮ್ಮದು. ಸೊ ನನಗೆ ಅಗ್ರಿಕಲ್ಚರ್ ಲ್ಯಾಂಡ್ ಲಾರ್ಡ್ಸ್ ಎಲ್ಲ, ಸೊ ನನಗೆ ಅಗ್ರಿಕಲ್ಚರ್ ಮೇಲೆ ಸಹ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಅವರ ರೈತರಿಗಾಗಿ ಏನಾದರೂ ಮಾಡಬೇಕಂತ ತುಂಬ ಆಸೆ ಉಂಟು.
ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀರಿ, ನಿಮಗೆ ಹೇಗೆ, ನಿಮಗೆ ಇಲ್ಲಿಂದ ಆಡಳಿತ ವರ್ಗದಿಂದ, ಸರ್ಕಾರದಿಂದ ಅಥವಾ ಜನಪ್ರತಿನಿಧಿಗಳಿಂದ ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ, ಫ್ಯಾಮಿಲಿಯಿಂದ ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ?
ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಉಂಟು, ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನಾದರೂ ಹೆಲ್ಪ್ ಬೇಕಾದರೆ ಕೇಳು ಎನಿ ಟೈಮ್ ಅಂತೆಲ್ಲ ಹೇಳ್ತಾ ಇದ್ದಾರೆ ಎಲ್ಲ ಪ್ರತಿಯೊಬ್ಬರು.
ಓಕೆ, ಈಗ ಕೊನೆಯದಾಗಿ ಇಂಜಿನಿಯರ್ಸ್ ಮಾಡೋರು ಕೆಲವರ ಮೈಂಡ್ಸೆಟ್ ಇರುತ್ತೆ ಹೇಗೆ ಅಂತ ಹೇಳಿದ್ರೆ, ನಮಗೆ ಸುಮ್ಮನೆ ಒಂದು ಸುಮ್ಮನೆ ಇಂಜಿನಿಯರ್ ಮಾಡಬೇಕು, ಇಂಜಿನಿಯರ್ ಮಾಡಿ ರಾಷ್ಟ್ರ ಸಾವಿರಗಟ್ಟಲೆ ಇಂಜಿನಿಯರ್ಸ್ ಇದ್ದಾರೆ, ಸೊ ಹಾಗಾಗಿ ಈ ಸೊಸೈಟಿಯಲ್ಲಿ ನಮಗೆ ಅಚೀವ್ ಮಾಡೋದು ಕಷ್ಟ ಅಂತ ಅನ್ಕೊಳ್ತಾರೆ ಇಂಜಿನಿಯರ್ಸ್ ಅಂತ. ನಿಮ್ಮ ಫ್ರೆಂಡ್ಸ್ಗೆ, ಇಂಜಿನಿಯರ್ ಫ್ರೆಂಡ್ಸ್ಗೆ ನೀವು ಏನು ಹೇಳ ಬಯಸ್ತೀರಿ?
ಪ್ರತಿಯೊಬ್ಬ ಇಂಜಿನಿಯರ್ ಕೂಡ ಈಗ ಯಾವ ಕೆಲಸ ಸಹ ಅಷ್ಟು ಸುಲಭ ಅಲ್ಲ. ನಾವಿರೋ ಈಗ ಇನ್ ಭಾರತದಲ್ಲಿ ಪಾಪ್ಯುಲೇಷನ್ ಎಷ್ಟುಂಟು, ಈಗ ಎಲ್ಲ ಹೇಳ್ತಾರೆ ಭಾರತದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಉಂಟು, ಅದಕ್ಕೆ ಅಚೀವ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲ. ಜಪಾನ್ ಅಂತ ರಾಷ್ಟ್ರ ನೋಡಿ ಎಷ್ಟು ಡೆವಲಪಿಂಗ್ ಆಗಿದೆ, ಫುಲ್ ಡೆವಲಪ್ಡ್ ಆಗಿದೆ. ನಮ್ಮದು ಇನ್ನೂ ಸಹ ಡೆವಲಪಿಂಗ್ ಆಗಿ ಉಂಟು. ಅದಕ್ಕೆ ಕಾರಣ ನಮ್ಮ ಯೂತ್. ಸೊ ನಾವು ಯೂತ್ ಏನು ಮಾಡಬೇಕಂತ ಹೇಳಿದ್ರೆ, ನಮ್ಮ ಜನ ಫಸ್ಟ್ ಆಫ್ ಆಲ್ ನಾವು ಇಂಡಿಯಾವನ್ನು ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ನಮ್ಮ ರೂಟ್ಸ್, ನಮ್ಮ ಕರ್ನಾಟಕ, ನಮ್ಮ ಭಾರತಕ್ಕೋಸ್ಕರ ನಾವು ಇದು ಮಾಡಬೇಕು. ಸೊ ನಾವು ತುಂಬ ನಮ್ಮ ರಾಷ್ಟ್ರಕ್ಕೋಸ್ಕರ ಏನಾದರೂ ಮಾಡಬೇಕಂತ ಹೊರಟಿದ್ರೆ ನಾವು ಎಂತ ಮಾಡಿದರೆ ಸಹ ಅದರಲ್ಲಿ ನಾವು ಉತ್ತಮ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಮತ್ತು ನಾವು ಎಫರ್ಟ್ಸ್, ಹಾರ್ಡ್ ವರ್ಕ್, ಯುನೀಕ್ ಇರಬೇಕು. ನಾವೀಗ ಇಂಜಿನಿಯರಿಂಗ್ ಎಲ್ಲ ಸಹ ಮಾಡ್ತಾರೆ, ಬಟ್ ನಾವು ಅದರಲ್ಲಿ ಹೇಗೆ ನಮ್ಮನ್ನು ನಾವು ಯುನೀಕ್ ಆಗಿ ಹೇಗೆ ನಾವು ಬೇರೆಯವರ ಮುಂದೆ ತೋರಿಸ್ಕೊಳ್ಬೋದು, ಹೇಗೆ ನಾವು ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ನಾವು ಪ್ರೆಸೆಂಟ್ ಮಾಡ್ಕೊಳ್ಬೋದು, ಅದನ್ನೆಲ್ಲ ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಬೇಕು.
ಓಕೆ, ದೊಡ್ಡ ಕರ್ನಾಟಕಕ್ಕೆ ಹೆಮ್ಮೆ ಪಡುವಂತಹ ಒಂದು ಸಾಧನೆ ಮಾಡಿದ್ದಾರೆ, ನಿಮಗೆ ಹೇಗೆ ಅನಿಸ್ತಿದೆ ಸರ್?
ಅಲ್ಲ, ಮೊದಲನೇದಾಗಿ ಭಾಳ ಖುಷಿ ಆಗ್ತದೆ ಸರ್. ಅದು ಸಹಜವಾಗಿ ಎಲ್ರಿಗೂ ಖುಷಿಯಾಗುವ ಹಾಗೆ ನಮಗೆ ಖುಷಿ ಆಗ್ತದೆ. ಯಾಕೆಂದರೆ ಮಕ್ಕಳು ಬೆಳೆದಿದ್ದಾರೆ, ಮಕ್ಕಳು ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದರೆ ಯಾವ ತಂದೆ ತಾಯಿಗೂ ಖುಷಿಯಾಗದೇ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಖುಷಿ ನನಗೆ ಆಗಿದೆ
ಒಂದು ಮಧ್ಯಮ ವರ್ಗದ ಕುಟುಂಬ, ಈ ಥರದೊಂದು ಜರ್ನಿ, ಅದು ನಿಮಗೆ ಹೇಗೆ ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಂತ್ರಿ ಅಂತ ಫೈನಾನ್ಷಿಯಲಿ?
ಸರ್. ನಾವು ಮೂಲತಃ ಕೃಷಿ ಕುಟುಂಬದಿಂದ ಬಂದವರು ಸರ್. ನಾವು ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ನಾವು ಜಮೀನನ್ನು ಹೊಂದಿದ್ದೇವೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕೋದೂರು ಅಂತೇಳಿ ಒಂದು ಸಣ್ಣ ಗ್ರಾಮ, ಕುಗ್ರಾಮ, ಅಂಥ ಗ್ರಾಮದಿಂದ ಬಂದವರು. ನಾವು ಮೂಲತಃ ಕೃಷಿಯಿಂದ ಬಂದವರು. 30 ವರ್ಷದ ಹಿಂದೆ ನಾನು ಇಲ್ಲಿ ಮಂಗಳೂರಿಗೆ ನಾನು ಒಬ್ಬ ಕೆಮಿಸ್ಟಾಗಿ ಬರ್ತೇನೆ ಸರ್. ವಾಟರ್ ಟ್ರೀಟ್ಮೆಂಟ್ ಕೆಮಿಕಲ್ ಕಂಪ್ನಿಯಲ್ಲಿ ಕೆಮಿಸ್ಟಾಗಿ ನಾನು ಉದ್ಯೋಗಕ್ಕೆ ಬರ್ತೇನೆ. ಅದಾದ ನಂತರ ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಇಬ್ಬರು ಮಕ್ಕಳು ಕೂಡ ಇಲ್ಲೇ ಜನಿಸ್ತಾರೆ. ಹಾಗೆ ನಾವೇನು ತುಂಬ ಹಣಕಾಸಿನಲ್ಲಿ ತುಂಬ ಗಟ್ಟಿ ಇರುವಂಥ ಕುಟುಂಬ ಅಲ್ಲ. ಹಾಗೆ ಗಟ್ಟಿ ಇರುವಂಥ ಕುಟುಂಬ ಆದರೆ ನನ್ನ ಮಗಳು ಇವತ್ತು ಡಾಕ್ಟ್ರು ಇದಕ್ಕೆ ಹೋಗ್ತಿದ್ರು, ನೀವು ಬಹುಶಃ ಇಲ್ಲಿ ಬರುವಂಥ ಸಾಧ್ಯತೆಯೂ ಇರಲಿಲ್ವೇನೋ. ಇರಲಿ, ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಬೇಕು ನಾವು, ಹಾಗೆ ಅಂದ್ಕೊಂಡಿದ್ದೇವೆ. ಈಗ ಸಹ ನಾವೇನು ತುಂಬ ಒಂದು ಫೈನಾನ್ಷಿಯಲಿ ತುಂಬ ಒಳ್ಳೆ ಹೋಲ್ಡಿಂಗ್ ಇರುವಂಥ ಜನ ಅಲ್ಲ. ಯಾಕೆಂದರೆ ಇವತ್ತು ಕೂಡ ನನ್ನ ಮಗಳದ್ದು, ನನಗೆ ನನ್ನ ಮಗಳಲ್ಲಿ ಖುಷಿಯಾಗೋದು ಅಂತ ಹೇಳಿದ್ರೆ ಅವಳ ಸಿಂಪ್ಲಿಸಿಟಿ ಸರ್. ಇವತ್ತು ಕೂಡ ಉಂಟಲ್ಲ, ನಾನು ಹೇಳಿದೆ ಕಾಲೇಜ್ ಬಸ್ಸಲ್ಲಿ ಕಳಿಸ್ತೇನೆ ಮಗ ಅಂಥೇಳಿ, ಫೀಸ್ ಕಟ್ಟಿದ್ದೇನೆ, ಹೇಗೆ ಅದೊಂದು ಹೆಚ್ಚಾಗೋದಿಲ್ಲ ಕಳಿಸ್ತೇನೆ ಅಂತೇಳಿ. ಇಲ್ಲಪ್ಪ, ನಾನು ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ತೇನೆ, ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ತಾಳೆ. ಎಲ್ಲಿವರೆಗೆ ಗೌರ್ಮೆಂಟ್ ಬಸ್ ಅಂತ ಹೇಳಿದ್ರೆ ಅವಳದು 4-5 ಚಪ್ಪಲಿ ಉಂಟಲ್ಲ ಕಿತ್ತು ಹೋಗಿದೆ ಸರ್. ಈ ಸರ್ಕಾರದ ಶಕ್ತಿ ಯೋಜನೆ ಅಂತೇಳಿ ಬಸ್ಸಿನಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ, ಗೊತ್ತಲ್ಲ ನಿಮಗೆ. ಈ ಪುತ್ತೂರು ಮತ್ತು ಸುಬ್ರಹ್ಮಣ್ಯ ಹೋಗುವ ಬಸ್ಸಿನಲ್ಲಿ ಯಾವತ್ತೂ ನೇಲ್ತಾನೆ ಹೋಗುದು ಅವಳು.
ಪಂಪಲ್ಲಿಂದ ಹೋಗುವಾಗ. ಅಂದರೆ ಅಷ್ಟು ಕಷ್ಟಪಡುವ ಸಿಂಪ್ಲಿಸಿಟಿ ಮಗಳು ನನಗೆ ಹುಟ್ಟಿದಾಳೆ ಅಂತೇಳಿ ನನಗೆ ಹೆಮ್ಮೆ ಆಗ್ತದೆ ಸರ್. ಅದೊಂದು ವಿಷಯದಲ್ಲಿ ನಾನು ತುಂಬ ಖುಷಿ ಪಟ್ಟಿದ್ದೇನೆ ಮಗಳ ಬಗ್ಗೆ.
ಎರಡು ಹೆಣ್ಮಕ್ಳನ್ನು ಶಿಕ್ಷಣ ಕೊಡ್ತೀರಿ, ಹಾಗಾಗಿ ಹೆಣ್ಮಕ್ಳ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ಭಾವಿಸ್ತೀರಿ?
ಇಲ್ಲ ಸರ್, ಭಾಳ ಜನ ಹೇಳ್ತಾರೆ ಈಗ ಹೆಣ್ಮಕ್ಳು ನಿಮಗೆ ನಿಮ್ಮ ಮನೇಲಿ ಬರೀ ಹೆಣ್ಮಕ್ಳು ಇದ್ದಾರಲ್ಲ, ಗಂಡ್ಮಕ್ಳು ಇಲ್ವಲ್ಲ ಅಂತೇಳಿ. ನಾನು ಹೇಳ್ತೇನೆ, ಹೆಣ್ಮಕ್ಳು ಗಂಡ್ಮಕ್ಳು ಅಂಥ ವ್ಯತ್ಯಾಸ ಏನು ಕಾಣೋದಿಲ್ಲ ಸರ್. ನನಗೆ ಸ್ವಲ್ಪ ಕಷ್ಟ ಅನಿಸೋದು ಗಂಡ್ಮಕ್ಳೇ ಸರ್. ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನರಿಗೆ ಗಂಡ್ಮಕ್ಳೆಲ್ಲ ಇದ್ದಾರೆ. ಗಂಡ್ಮಕ್ಳಿಗೆ ತುಂಬ ಹೇಳಿದ ಮಾತನ್ನು ಕೂಡಲೇ ಅವರು ಕೇಳುವವರಲ್ಲ, ಗೊತ್ತಲ್ಲ ನಿಮಗೆಲ್ಲ, ನೀವು ಸಹ ನೋಡಿದ್ದೀರ. ಆದರೆ ಹೆಣ್ಮಕ್ಳಿಗೆ ಏನು ಗೊತ್ತಾ, ಸ್ವಲ್ಪ ಅಟ್ಲೀಸ್ಟ್ ಕೂತ್ಕೊಳ್ಸಿ ಹೇಳ್ಬೋದು, ಹೀಗಲ್ಲ ಮಗ ಹಾಗೆ, ಹಾಗಲ್ಲ ಮಗ ಹೀಗೆ ಅಂತ ಹೇಳಿದ್ರೆ ಕೇಳಿಸ್ಕೊಳ್ತಾರೆ ಅಟ್ಲೀಸ್ಟ್. ನನ್ನ ಮಕ್ಕಳು ಬಿಡಿ, ನಾನು ಹೇಳಿದರೆ ಉಂಟಲ್ಲ ಅದು ಅವರು ಆಚೆ ಮತ್ತೆ ಇದು ಮಾಡೋದಿಲ್ಲ. ಆದರೆ ಅಟ್ಲೀಸ್ಟ್ ಬೇರೆ ಮನೆಯಲ್ಲಿ ಸಹ ಉಂಟಲ್ಲ, ಹೆಣ್ಮಕ್ಳು ನೀವು ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡಿದರೆ ಅವರು ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡ್ತಾರೆ ಅನ್ನಲಿಕ್ಕೆ ನನ್ನ ಮಕ್ಕಳೇ ಸಾಕ್ಷಿ ಸರ್.
ಓಕೆ.
ಮಕ್ಕಳಿಗೆ ಯಾವತ್ತು ಹೆಣ್ಮಕ್ಳಿಗೆ ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ನೋಡಿ, ಅವ್ರು ಹೇಗೆ ಮುಂದೆ ಹೋಗ್ತಾರೆ ಅನ್ನೋದು ನಮಗೆ ನೀವು ಊಹಿಸ್ಲಿಕ್ಕಾಗೋದಿಲ್ಲ, ಅಷ್ಟು ಮೇಲೆ ಹೋಗ್ತಾರೆ. ಅದು ನನ್ನ ವಿಷಯದಲ್ಲಿ ಸತ್ಯ ಆಗಿದೆ.
ಭವಿಷ್ಯದ ಕನಸಿನ ಬಗ್ಗೆ ತಿಳ್ಕೊಳ್ಬೇಕು, ಆ ಬಗ್ಗೆ ನೀವು ಹೇಳುದಾದ್ರೆ ಏನ್ ಹೇಳ್ತೀರಿ ನಿಮ್ಮ ಮಗಳಿಗೆ?
ಇಲ್ಲ ಸರ್, ಮಕ್ಕಳು ನೋಡಿ, ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದೇವೆ, ಇಲ್ಲಿ ಒಂದು ಸಂಸ್ಕೃತಿ ಅಂತ ಇದೆ. ಇನ್ನೊಬ್ಬರಿಗೆ ತಗ್ಗಿ ಬಗ್ಗಿ ನಡಿಬೇಕು, ಸಮಾಜಕ್ಕೆ ಗೌರವ ಕೊಡಬೇಕು, ಯಾರಿಗೆ ಕೆಟ್ಟ ಹೆಸರು ತರಬಾರ್ದು, ಮನೆಗೆ ಮನೆತನಕ್ಕೆ ಮತ್ತು ನಾವು ಇರುವಂಥ ಜಾಗಕ್ಕೆ ಎಲ್ಲರಿಗೆ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಒಳ್ಳೆಯವರಾಗಿ ಬದುಕಬೇಕು, ನಾಲ್ಕು ಜನರಿಗೆ ಉಪಕಾರಿಯಾಗಿರಬೇಕು ಅನ್ನೋದು ನನ್ನ ಆಸೆ ಸರ್. ಮಕ್ಕಳಿಗೆ ನಾನು ಯಾವಾಗಲೂ ಹೇಳ್ತೇನೆ, ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಾಲ್ಕು ಜನರಿಗೆ. ನಿಮ್ಮಿಂದ ಸಿಗೋ ಸಹಾಯ ಇದೆಯಲ್ಲ, ಎಷ್ಟೋ ಜನಕ್ಕೆ ದೊಡ್ಡ ಸಹಾಯ ಆಗ್ತದೆ, ಅದನ್ನು ಮಾತ್ರ ನೀವು ಉಸಿರಿರುವವರಿಗೆ ಮಾಡಿ ಅಂತ ಹೇಳ್ತೇನೆ. ನನ್ನದು ಅದೇ ಗುಣ ಇದೆ ಸರ್.
ಮಗಳು ತುಂಬಾ Kannada ಒಲವಿದೆ, ತುಂಬಾ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಇದೆ, ಅದು ಹೇಗೆ ಬಂತು ಅಂತ, ಅದು ನಿಮ್ಮಿಂದಲೇ ಬಂತು ಅಂತ ನಿಮ್ಮ ಮಗಳು ಹೇಳ್ತಾ ಇದ್ದಾರೆ.
ಹಾಂ ಸರ್. ಹಾಗೇನಿಲ್ಲ ಸರ್, ನನ್ನಿಂದ ಬಂದಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ನನಗೆ ಎಲ್ಲೇ ಯಾವುದೇ ಜಾಗದಲ್ಲಿದ್ದರೂ ಕೂಡ ಎಲ್ಲರನ್ನೂ ಸಹ ಪ್ರೀತಿಸುವಂಥ ಮನಸ್ಸುಂಟು. ಹಾಗಾಗಿ ನನ್ನನ್ನು ನೋಡಿ ನನ್ನ ಮಗಳು ಬೆಳೀತಾ ಇದ್ಲು, ಆಗ ಅವಳು ಅದನ್ನು ಕಲ್ತಿರ್ಬೋದೇನೋ. ಆದರೆ ಈ ಭಾಷೆ, ಅಥವಾ ನಾನೀಗ ಮಂಗಳೂರಲ್ಲಿ ಇದ್ದೇನೆ, ಮಂಗಳೂರಲ್ಲಿದ್ದರೆ ನಾನು ಮಂಗಳೂರಿನ ಜನರನ್ನು ಪ್ರೀತಿಸಬೇಕು, ಮಂಗಳೂರಿನ ಎಲ್ಲ ವಾತಾವರಣಕ್ಕೆ ಹೊಂದಿಕೊಳ್ಬೇಕು. ಮಗಳು ಸಹ ಹಾಗೆ ಇದ್ದಾಳೆ ಇವತ್ತು, ಅದೇ ಖುಷಿ ಆಗ್ತದೆ. ಮತ್ತು ಮಗಳಲ್ಲಿ ನನಗಿಂತ ಜಾಸ್ತಿ ಅವಳ ಆಸಕ್ತಿ ಏನು ಅಂತ ಹೇಳಿದರೆ, ಇಲ್ಲಿರುವ ಜನರಿಗೆ ಏನಾದರೂ ಮಾಡಬೇಕು, ನಾವು ಇಲ್ಲೇ ಇರಬೇಕು. ಅವಳಿಗೀಗ ಅಮೆರಿಕಕ್ಕೆ ಹೋಗೋದು ಅಂತ ಹೇಳಿದರೆ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ ಅನ್ನೋದು ಸಮಾಧಾನ ಬಿಟ್ಟರೆ ತುಂಬ ಖುಷಿ ಇಲ್ಲ ಸರ್ ಅವಳಿಗೆ. ಅಮೆರಿಕಕ್ಕೆ ಹೋಗಬೇಕು, ನಾನು ಅಲ್ಲಿ ದೊಡ್ಡದಾಗಿ ಬೆಳೆದು ನಾನು ಅಲ್ಲೇ ಇರಬೇಕು ಅಂತ ಮನಸ್ಥಿತಿ ಇಲ್ಲ ಅವಳಿಗೆ. ಅವಳು ಇಷ್ಟು ದೊಡ್ಡ ಕೆಲಸ ಸಿಕ್ಕಾಗಿಯೂ ಕೂಡ ಈಗ ಸಹ ಅವಳದ್ದೊಂದು ಯೋಚನೆ ಏನಪ್ಪ ಅಂತ ಹೇಳಿದರೆ, ಅವಳು ಇಂಡಿಯಾದಲ್ಲಿ ಇನ್ನೊಂದೇನಾದರೂ ಕೆಲಸ ಟ್ರೈ ಮಾಡ್ತಾ ಇದ್ದಾಳೆ ಈಗ.
ಇವಳು ಏನಾದರೂ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಇತ್ತು. ಸೊ ಅದನ್ನು ಪ್ರೂವ್ ಮಾಡಿದ್ದಾಳೆ ಅವಳು.
ಓಕೆ.
ಸ್ಕೂಲಲ್ಲೆಲ್ಲ ತುಂಬ ರ್ಯಾಂಕ್ ಸ್ಟೂಡೆಂಟ್ ಅಲ್ಲದಿದ್ದರು ಕಲಿತಾ ಇದ್ಲು ಸರ್. ಅವಳಿಗೆ ಬೇಗ ತಲೆಗೆ ಹೋಗ್ತದೆ.
ನಿಮ್ಮ ಮಗಳು ಅಮೆರಿಕಕ್ಕೆ ಹೊರಟಿದ್ದಾಳೆ.
ಹೋಗಬೇಕು ಸರ್, ಅಂದರೆ ನಾವೇನಾದರೂ ಅಚೀವ್ ಮಾಡಬೇಕು ಅಂತ ತಲೆಯಲ್ಲಿ ಇದ್ದರೆ ಅದಕ್ಕೆ ಪ್ರಯತ್ನ ಪಡಲೇಬೇಕು. ಸುಮ್ಮನೆ ನಾವು ಬಾಯಲ್ಲಿ ಮಾಡ್ತೇನೆ ಮಾಡ್ತೇನೆ ಹೇಳಿದರೆ ಸಾಧ್ಯ ಇಲ್ಲ. ಎಲ್ಲಿಗೆ ಹೋದರೆ ಸಹ ನಮ್ಮ ದೇಶ ನಮ್ಮತನವನ್ನು ಬಿಟ್ಕೊಡ್ಬೇಡ, ಜೊತೆಗೆ ಅದು ಅಮೇರಿಕ ಜಸ್ಟ್ ಉದ್ಯೋಗ ಮಾಡಲಿಕ್ಕೆ ಮಾತ್ರ, ಬಟ್ ನಮ್ಮ ಸಂಸ್ಕೃತಿಯನ್ನು ನಾವು ಯಾವತ್ತೂ ಮರಿಬಾರ್ದು ಹಾಗೆ ಅಂತ.
ಅಚೀವ್ಮೆಂಟ್ ಅಂತ ಹೇಳಿದರೆ, ನಾನು ಕಾಲೇಜ್ ಫಸ್ಟ್ ಇಯರಿಂದ ಇರುವಾಗ ಸಹ ನಾನು ತುಂಬ ಅಚೀವ್ ಮಾಡಿದ್ದೇನೆ ಲೈಫಲ್ಲಿ ಅಂತ ಹೇಳಿ, ಇಂಜಿನಿಯರಿಂಗ್ ಲೈಫಲ್ಲಿ ನಾನು ಅಚೀವ್ಮೆಂಟ್ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ನಾನು ಇನೆಕ್ಸ್ ಇಂಟರ್ನ್ಯಾಷನಲ್ ಎಕ್ಸ್ಪೋ, ಅದರಲ್ಲಿ ನಾನು ಅರೆಕನಟ್ ಸ್ಪ್ರೇಯರ್ ಮತ್ತು ಹಾರ್ವೆಸ್ಟರ್, ನಮ್ಮ ರೈತರಿಗೋಸ್ಕರ ಅರೆಕನಟ್ ಸ್ಪ್ರೇಯರ್ ಮತ್ತು ಹಾರ್ವೆಸ್ಟರ್ ಅಂದರೆ ಒಂದು ಮಿಷನ್ ರೋಬೋಟ್ ಅಡಿಕೆ ಮರವನ್ನು ಹತ್ತಿ ಸ್ಪ್ರೇ ಮಾಡ್ತದೆ, ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿ ಅದು ಡಿಟ್ಯಾಚ್ ಮಾಡಿ ನಾವು ಅದನ್ನು ಅಡಿಕೆಯನ್ನು ತೆಗೆಯುವಂಥ ಮಿಷನ್ ಕೂಡ ಮಾಡಿದ್ವಿ. ಅದಕ್ಕೆ ನಾವು ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಸಿಕ್ಕಿತ್ತು ನಮಗೆ ಗೋವಾದಲ್ಲಿ. ಅದಕ್ಕೆ ಸಿಂಗಾಪುರ್, ಜಪಾನ್ ಅಂತ ಟಾಪ್ ಟಾಪ್ ಕಂಟ್ರಿಗಳ ಇಂಟರ್ನ್ಯಾಷನಲ್ ಕಂಟ್ರೀಸ್ ಬಂದಿತ್ತು. ಅದರಲ್ಲಿ ನಾವು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿ ನಮಗೆ ಸಿಕ್ಕಿರುವಂಥ ಮೆಡಲ್ ಇದಾಗಿದೆ. ನೆಕ್ಸ್ಟ್ ಇದಾದಮೇಲೆ ಮುಂದೆ ಬಂದಿರುವುದಂತ ಹೇಳಿದರೆ, ನಾನು ಮಂಗಳೂರು ಮಹಾನಗರ ಪಾಲಿಕೆ ನಮ್ಮ ಮುಂದೆ ಹಿಂದಿನ DC ಆದಂಥ ಮುಲೈ ಮುಹಿಲನ್ ಸರ್ ಅವರು ತುಂಬ ಗೈಡೆನ್ಸ್ ಮಾಡಿದರು ಮತ್ತು ನಮ್ಮ ಕಾಲೇಜ ಫ್ಯಾಕಲ್ಟಿ ಸಹ. ಸೊ ನಾವು ಮಂಗಳೂರಲ್ಲಿ ಎಂತ ಆಗ್ತಾ ಉಂಟಂತ ಹೇಳಿದರೆ, ಪೌರ ಕಾರ್ಮಿಕರು ಮನೆ ಮನೆಗೆ ಬಂದು ಕಸ ಕಲೆಕ್ಟ್ ಮಾಡ್ತಾರೆ. ನಾವು ಕಸವನ್ನು ಅಲ್ಲಿಂದರಲ್ಲಿ ವಿಲೇವಾರಿ ಮಾಡುವುದಿಲ್ಲ. ಸೊ ಅವರು ಬರುವಾಗ ಅವರು ಹೇಳುವುದಿಲ್ಲ ಅಂತ ಹೇಳಿದ್ರೆ, ಮುಂಚೆ ಬೇರೆ ಕಡೆಯಲ್ಲೆಲ್ಲ ನಾನು ಒಬ್ಸರ್ವ್ ಮಾಡಿದ ಹಾಗೆ ಸಾಂಗ್ ಎಲ್ಲ ಹಾಕ್ತಾರೆ. ಮಂಗಳೂರಲ್ಲಿ ತುಂಬ ಶಾಂತ ರೀತಿಯಲ್ಲಿ ಅವರು ಬರ್ತಾರೆ, ಕಸವನ್ನು ತಗೊಂಡು ಹೋಗ್ತಾರೆ. ಮತ್ತು ಎಷ್ಟೋ ಸರಿ ಕೆಲವೊಮ್ಮೆ ಕಸಕ್ಕೆ ಅವರು ತಗೊಂಡು ಹೋಗಲಿಕ್ಕೆ ಬರುವುದಿಲ್ಲ. ಇಲ್ಲಿ ಇಟ್ಟಿದ್ರೆ ಅದು ನಾಯಿ ಅಂತ ಇದೆಲ್ಲ ಸ್ಟ್ರೀಟ್ ಡಾಗ್ಸ್ ಅದೆಲ್ಲ ಬೀದಿ ನಾಯಿಗಳು ಬಂದು ಅದು ಅಲ್ಲಿಂದ್ರಲ್ಲಿ ಇದು ಮಾಡ್ತದೆ. ಸೊ ಇದರಿಂದ ತುಂಬ ಸ್ಯಾನಿಟೇಷನ್ ಅದೆಲ್ಲ ಇದಾಗ್ತಾಯಿತ್ತು. ಸೊ ಹೆಲ್ತ್ ಆಫೀಸರ್ಸ್ ಒಟ್ಟಿಗೆಲ್ಲ ಡಿಸ್ಕಷನ್ ಮಾಡಿ, ಸೊ ನಾವು ನಮ್ಮದಾದ ಒಂದು ಆ್ಯಪ್ ಮಾಡಿದ್ದೇವೆ. ಆ ಆ್ಯಪಿಂದ ಎಂತ ಹೇಳಿದರೆ ಅದು ನೋಟಿಫೈ ಮಾಡ್ತದೆ. ಸೊ when ever like ಪೌರ ಕಾರ್ಮಿಕರು ಬರುವಾಗ ಒಂದು ಲೊಕ್ಯಾಲಿಟಿ ಎಂಟರ್ ಆಗುವಾಗ ಅದು ಎಲ್ಲರಿಗೆ ಸಹ ಒಂದು ನೋಟಿಫಿಕೇಷನ್ ಕಳಿಸ್ತದೆ. ಆ ಕಮ್ಯುನಿಟಿದು ಎಲ್ಲರಿಗೆ ನೋಟಿಫಿಕೇಷನ್ ಕಳಿಸ್ತದೆ. ಇದರಿಂದ ಅವರಿಗೆ ಓಕೆ ಈಗ ಕಸದವ್ರು ಬರ್ತಾ ಇದ್ದಾರೆ ಅಂತ ಅವರಿಗೆ ಗೊತ್ತಾಗ್ತದೆ. ಆಗ ಅವ್ರು ಬಂದು ಕಸ ಇಡ್ಬೋದು. ಇದರಿಂದ ಬೀದಿ ನಾಯಿಗಳೆಲ್ಲ ಬಂದು ಕೆಲಸಕ್ಕೆ ಹೋಗೋರು ನಿಜ ಎಂತ ಮಾಡಲಿಕ್ಕಾಗೋದಿಲ್ಲ. ಅವತ್ತು ರಜೆ ಅಂತ ಒಂದು ಕ್ಯಾಲೆಂಡರ್ ಅಂತ ಒಂದು ಅದು ಸಹ ಒಂದು ಆಪ್ಷನ್ ಉಂಟು. ಸೊ ಆ ಕ್ಯಾಲೆಂಡರಲ್ಲಿ ಹಾಕಿರ್ಬೋದು ನಾವು ನಾಳೆ ಬರ್ತಾ ಇಲ್ಲ ಅಂತ. ಇದರಿಂದ ಅವ್ರು ಇಡುವುದೇ ಬೇಡ. ಅದರಿಂದ ಬೀದಿ ನಾಯಿಗಳೆಲ್ಲ ಬಂದು ಸ್ಯಾನಿಟೇಷನ್ ಇದು ಪರ್ಪಸ್ ತುಂಬ ಕ್ಲೀನಾಗಿರ್ತದೆ ಕಾಲೋನಿ ಮತ್ತು ಏರಿಯಾಸ್ ಎಲ್ಲ ಕ್ಲೀನ್ ಇರ್ತದೆ. ನಾವು ಆ್ಯಪ್ ಮಾಡಿದ್ರೆ ಮತ್ತು ಫಂಕ್ಷನ್ಸ್ ಎಲ್ಲ ಇರ್ತದಲ್ಲ, ಫಂಕ್ಷನ್ಸ್ ಆದಾಗ ನಾವೆಂತ ಮಾಡ್ತೇವೆ, ಯೂಶ್ವಲಿ ಎಂತ ಮಾಡ್ತೇವೆ ಅಂತ ಹೇಳಿದರೆ ಎಲ್ಲೇ ಹೋಗಿ ಅಲ್ಲಿ ಡಂಪ್ ಮಾಡ್ತೇವೆ. ಸೊ ಇದರಿಂದ ಮತ್ತೆ ಇನ್ನು ಹೌಸ್ ಫ್ಲೈಸ್ ಅದೆಲ್ಲ ಸ್ಯಾನಿಟೇಷನ್ ಇದಾಗ್ತದೆ. ಮತ್ತು ಎಷ್ಟೋ ರೋಗ, ಮಲೇರಿಯಾ ಅಂತ, ಟೈಫಾಯ್ಡ್ ಅಂತ ಕಾಯಿಲೆಗಳೆಲ್ಲ ಬರ್ತದೆ. ಸೊ ಇದರಿಂದಾಗಿ ತುಂಬ ಹೆಲ್ತ್ ಕಂಡೀಷನ್ಸ್ ಇದಾಗ್ತಾಯಿತ್ತು. ಸೊ ಇದರಿಂದ ಅವರು ಇದು ಮಾಡ್ಬೋದು. ಇದನ್ನು ನಾವು ಮ್ಯಾಂಗ್ಳೂರ್ ಒನ್ ಒಟ್ಟಿಗೆ ಇಂಪ್ಲಿಮೆಂಟ್ ಮಾಡಬೇಕು, ಇಂಟಿಗ್ರೇಟ್ ಮಾಡಬೇಕಂತ ಮುಲ್ಲೈ ಮೊಹಿಲನ್ ಸರ್ ಒಟ್ಟಿಗೆ ಡಿಸ್ಕಷನ್ ಆಗ್ತಾಯಿತ್ತು. ಮುಲ್ಲೈ ಮೊಹಿಲನ್ ಸರ್ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ.